Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ನಿನ್ನೆ ನಮ್ಮ ಮನೆಯವರು ಹಲಸಿನ ಹಣ್ಣನ್ನು ತಂದಿದ್ದರು. ಅದನ್ನು ಸ್ವಲ್ಪ ತಿಂದ್ಬಿಟ್ಟು ಫುಲ್ ಇಡೀ ಹಣ್ಣು ತಂದಿದ್ದರು.
ಹಲಸೆ ಹಣ್ಣು ಫುಲ್ ಇಡೀ ತಂದಿರೋದಾಗಿತ್ತು.
ಅರ್ಧ ತಿಂದ್ಬಿಟ್ಟು ಅರ್ಧ ಉಳಿಸಿದ್ವಿ. ಅದನ್ನು ಇವತ್ತು ಕಟ್ ಮಾಡೋಣ ಅಂತ ಕೂತಿದ್ದೀನಿ.
ಇದು ಅರ್ಧ ಕಟ್ ಮಾಡಿ ತಿಂದು, ನಿನ್ನೆ ನಿನ್ನೆ ತಂದಿದ್ರು. ನಿನ್ನೆ ಕಟ್ ಮಾಡಿ ತಿಂದಾಯಿತು. ಕಟ್ ಮಾಡೋಕ್ಕಾಗಲ್ಲ ಹೇಳಿ ನೋಡಿ ಇಲ್ಲೆಲ್ಲ ಬಿಡಿಸ್ಕೊಂಡು ಬಿಡಿಸ್ಕೊಂಡು ತಿಂದಿದ್ದಾರೆ ನೋಡಿ. ಕಾಣಿಸ್ತಾ ಇಲ್ಲ, ಯಾವುದು ಸೊಳ್ಳೆನೇ ಕಾಣಿಸ್ತಾ ಇಲ್ಲ, ಎಲ್ಲ ತಿಂದ್ಬಿಟ್ಟಿದ್ದಾರೆ. ಇವಾಗ ಕಟ್ ಮಾಡ್ತೀನಿ. ನಮ್ಮ ಬೇಬಿ ಮುದ್ದೆ ಬಂದೇ ಕೂತಿದ್ದಾಳೆ. ಕಟ್ ಮಾಡೋಕ್ಕೆ ನನಗೆ ಬರಲ್ಲ, ಆದರೂ ಟ್ರೈ ಮಾಡ್ತೀನಿ ಬರುತ್ತಾ ಅಂತ. ಊರಲ್ಲಾದರೆ ಚೆನ್ನಾಗಿರ್ತಿತ್ತು, ಕತ್ತಿ ಎಲ್ಲ ಇರ್ತಿತ್ತಲ್ಲ, ಪಟ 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 ಕಟ್ ಮಾಡ್ಬೋದು. ಹಲಸೆ ಹಣ್ಣು ಕಟ್ ಮಾಡಿಲ್ಲ ಯಾವಾಗ್ಲೂ. ಅಯ್ಯಪ್ಪ, ಹ್ಞೂ ಮಾಡಬೇಕಲ್ಲ ಮಗನೇ. ಎಷ್ಟು ರೂಪಾಯಿ ಕೊಟ್ರಿ? ಎಷ್ಟು ಕೊಟ್ರಿ ಕೆ ಜಿಗೆ?
K G fifty.
ಒಂದು ಕೆ ಜಿಗೆ ಫಿಫ್ಟಿನಾ?
Five K G.
ಊರಲ್ಲಿ ಹಲಸಿನ ಮರ ಸಿಕ್ಕಾಪಟ್ಟೆ ಇದ್ದಾವೆ, ಅಲ್ಲಿ ತಿನ್ನೋರು ಯಾರೂ ಇಲ್ಲಾಗಿದೆ. ಎಲ್ಲ ತಿಂದು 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 ಹೆಚ್ಚಾಗಿ ಹಣ್ಣಾಗಿ ದನಗೆಲ್ಲ ಹಾಕ್ತಾ ಇದ್ದಾರಂತೆ. ಇಲ್ಲಿ ನೋಡಿ, ನಾವು ದುಡ್ಡು ಕೊಡ್ತಿದ್ದೀವಿ, ಕಷ್ಟ. ಕೊಡು, ಅದು ಕ್ಲೀನ್ ಮಾಡಬೇಕಲ್ಲ. ಊರಲ್ಲಾದರೆ ಬಿಳೆ ಹುಲ್ಲಿಂದ ಕ್ಲೀನ್ ಮಾಡ್ತಾ ಇದ್ವಿ, ಇಲ್ಲಿ ಪೇಪರೇ ಗತಿ. ಬಿಳೆ ಹುಲ್ಲಿಲ್ಲಲ್ಲ,
ಇದು ಕೊಡು ಪ್ಯಾಡು. ಆಮೇಲೆ ಅಲ್ಲೈತಿ.
ಬಿಳೆ ಹುಲ್ಲು ಸಿಗುತ್ತಲ್ಲ, ಬಿಳೆ ಹುಲ್ಲು ಅಂದರೆ ಒಣಗಿದ ಹುಲ್ಲು, ಅದರಿಂದ ಹೀಗೆಲ್ಲ ತೆಗೆದ್ರೆ ಕ್ಲೀನ್ ಆಗ್ತಾ ಇತ್ತು. ಇಲ್ಲಿ ಬಿಳೆ ಹುಲ್ಲು ಎಲ್ಲಿ ಹುಡ್ಕೋಕೆ ಹೋಗೋಣ, ಅದಕ್ಕೆ ಪೇಪರೇ ಗತಿ. ಇವತ್ತು ಕ್ಲೀನ್ ಮಾಡಿ ಫುಲ್ಲು ತಿಂದು ಕ್ಲೀನ್ ಮಾಡಿಬಿಡ್ಬೇಕು, ಇಲ್ಲ ಅಂತಂದರೆ ಮನೆ ತುಂಬ ನೊರ್ಜೆಲ್ಲ ಬರ್ತವೆ. ನೊರ್ಜು ಅಂದರೆ ಚಿಕ್ಕ ಚಿಕ್ಕದು ನೊರ್ಜು ಅಂತೀವಿ ನಾವು, ಸೊಳ್ಳೆ ಅಲ್ಲ, ನೊರ್ಜು. ಚಳ್ಳೆ ಚಳ್ಳೆ ಅಲ್ಲ. ಹ್ಞೂ ಈ ಊಟ ಮಾಡೋ ಟೈಮಿಗೆ ತಿಂತಾ ಇದ್ವಿ, ಆಮೇಲೆ ಊಟ ಮಾಡೋಕ್ಕೂ ಆಗಲ್ಲ. ಅದೇನೋ ಹೇಳ್ತಾರಲ್ಲ, ಹಸಿದು ಹಲಸು ತಿನ್ಬೇಕಂತೆ, ಉಂಡು ಮಾವು ತಿನ್ಬೇಕಂತ. ಯಾಕ ಗೊತ್ತಿಲ್ಲ, ಮೋಸ್ಟ್ಲಿ ಅದು ದೊಡ್ಡ ದೊಡ್ಡಕ್ಕಿರುತ್ತೆ ಹೇಳೇನೋ. ಹಸ್ದು ಹಲಸು ತಿನ್ನೋ ಅಂದರೆ ಫುಲ್ ಹೊಟ್ಟೆ ತುಂಬ ತಿನ್ಬೋದು ಹಲಸು ಅಂತಾರೇನೋ ಏನೋ ಗೊತ್ತಿಲ್ಲ.
ಅಮ್ಮ ಗಂಗು ಅಮ್ಮ ಗಂಗು
ಹ್ಞೂ ಕಂಗು ಕಂಗು ಅಲ್ಲದು, ನಂಗು.
ಗಂಗು.
ಹಾಂ, ನಂಗು. ಹಲಸಿನ ಹಣ್ಣು ತಿಂದು ಆಮೇಲೆ ಸಿಗ್ತೀವಿ. ಇವತ್ತು ಸಂಡೇ ಅಲ್ವಾ, ಸಂಡೇ ಸ್ಪೆಷಲ್ ಮೀನು ಸಾಂಬಾರು ಮಾಡಿದ್ದೀನಿ. ರೊಟ್ಟಿ ಮಾಡಿದ್ದೆ, ರೊಟ್ಟಿ ಬೆಳಿಗ್ಗೆನೇ ಮಾಡಿದ್ದೆ. ಆದರೆ ಇವಾಗ ರೊಟ್ಟಿ ಎಲ್ಲ ಮಾಡೋಕ್ಕೋಗಿಲ್ಲ, ಸಾಂಬಾರಷ್ಟೇ ಮಾಡಿದೆ. ರೊಟ್ಟಿ ಇತ್ತು, ಎರಡು ರೊಟ್ಟಿ ಇತ್ತು, ಸಾಕು ಅಂತೇಳಿ ರೈಸ್ ಮಾಡಿದ್ದೀನಿ.
ಹಾಗೆ ಅವತ್ತಿನ ದಿನ ವೀಡಿಯೋ ಶೂಟ್ ಮಾಡೋಕ್ಕಾಗಿಲ್ಲ, ಅದಕ್ಕೋಸ್ಕರ ಇದು ನೆಕ್ಸ್ಟ್ ಡೇ ವ್ಲಾಗ್ ಆಗಿರುತ್ತೆ. ಇವತ್ತು ಬದನೇಕಾಯಿ ಗೊಜ್ಜನ್ನು ಮಾಡೋಣ ಅಂತ ಇದ್ದೀನಿ. ಅದಕ್ಕೆ ಒಂದು ಚೆನ್ನಾಗಿರೋದು ಬದನೆಕಾಯನ್ನು ತೊಗೊಂಡಿದ್ದೀನಿ. ಏನಾದರೂ ಹುಳ ಗಿಳ ಎಲ್ಲ ಬಿದ್ದಿರುತ್ತಲ್ಲ, ಹೊರಗಡೆಯಿಂದನೇ ಕಾಣಿಸುತ್ತೆ. ಒಳಗಡೆ ಏನಾದರೂ ಹಾಳಾಗಿದೆ ಅಂತಂದರೆ ಹೊರಗಡೆಯಿಂದನೇ ಚಿಕ್ಕ ಚಿಕ್ಕದು ಬ್ಲ್ಯಾಕ್ ಬ್ಲ್ಯಾಕ್ ಡಾಟ್ ಡಾಟ್ ಥರ ಹೋಲಾಗಿರುತ್ತೆ. ಆ ಥರ ಏನೂ ಇರಲಿಲ್ಲ. ಚೆನ್ನಾಗಿರೋ ಬದನೆಕಾಯನ್ನು ವಾಶ್ ಮಾಡಿಕೊಂಡು ತಗೊಂಡು ಕ್ಲೀನಾಗಿ ಅದನ್ನು ಒಂದು ಬಟ್ಟೆಯಿಂದ ಒರೆಸ್ಕೊಳ್ತಾ ಇದ್ದೀನಿ. ಅದಕ್ಕೆ ಇವಾಗ ಅದ್ರ ಮೇಲ್ಗೆ ಎಣ್ಣೆಯನ್ನು ಸವರ್ಕೋಬೇಕು, ಚೆನ್ನಾಗಿ ಸವರ್ಕೋಬೇಕು. ಯಾಕಂತಂದರೆ ಅದನ್ನು ಕಟ್ ಮಾಡಿ ಬೇಯಿಸೋದಿಲ್ಲ, ಈ ಬೆಂಕಿಯಲ್ಲಿ ಅದನ್ನು ಸುಡಬೇಕಾಗುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ಅದನ್ನು ಮೇಲ್ಗಡೆ ಎಣ್ಣೆ ಹಚ್ಚಬೇಕು. ಎಣ್ಣೆ ಹಚ್ಚಿ ಈ ಥರ ಸುಡೋದಕ್ಕೆ ಇಡಬೇಕು. ಗ್ಯಾಸ್ ಮೇಲೆ ಈ ಥರ ಬೇಯಿಸ್ಕೊಳ್ಳೋದಕ್ಕಿಂತನೂ ಕಟ್ಟಿಗೆ ಒಲೆ ಇದ್ದರೆ ಕಟ್ಟಿಗೆ ಒಲೆಯಲ್ಲಿ ಅದನ್ನು ಆ ಕೆಂಡದಲ್ಲಿ ಹಾಕಿ ಫುಲ್ಲು ಮುಚ್ಚಿಡಬೇಕು. ಆವಾಗ ಅದು ಒಳಗಡೆಯಿಂದನೇ ಚೆನ್ನಾಗಿ ಬೆಂದಿರುತ್ತೆ, ಅದ್ರ ಟೇಸ್ಟೇ ಡಿಫ್ರೆಂಟ್ ಆಗಿರುತ್ತೆ. ಅದರಲ್ಲಾದರೆ ಒಳಗಡೆ ಬೆಂಕಿಲಿ ಅಥವಾ ಬೂದಿಲಿ ಹಾಕಿ, ಬಿಸಿ ಬೂದಿಲಿ ಒಳ ಒಳಗಡೆ ಹಾಕಿಟ್ಬಿಟ್ರೆ ಅದು ನಿಧಾನವಾಗಿ ಬೇಯ್ಕೊಳ್ತಾ ಇರುತ್ತೆ. ಹಾಗೆ ಒಂದು ಕಡೆಗೆ ನಾನು ಬದನೆಕಾಯಿನ ಬೇಯೋದಕ್ಕೆ ಇಟ್ಟಿದ್ದೀನಿ. ಅದು ಚೆನ್ನಾಗಿ ಕಪ್ಪು ಕಪ್ಪಾಗಿ ಸುಡ್ತಾ ಇದೆ. ಒಳಗಡೆ ಸ್ಕಿನ್ ಎಲ್ಲ ಸುಟ್ಟು ಒಳಗಡೆಯಿಂದನೇ ಅದು ಚೆನ್ನಾಗಿ ಬೆಂದಿರುತ್ತೆ. ಇನ್ನು ಇದಕ್ಕೆ ಸೂಜಿ ಮೆಣಸನ್ನು ತಗೊಳ್ತಾ ಇದ್ದೀನಿ. ಸೂಜಿ ಮೆಣಸು ಅಂತಂದರೆ ಚಿಕ್ಕ ಚಿಕ್ಕ ಮೆಣಸು, ಇದು ಖಾರ ಇರುತ್ತೆ. ನಮ್ಮೂರ ಕಡೆಗೆ ಅಂದರೆ ಜಾಸ್ತಿಯಾಗಿ ಮಲೆನಾಡು ಭಾಗದಲ್ಲಿ ಈ ಥರ ಸೂಜಿ ಮೆಣಸನ್ನು ಬೆಳೀತಾರೆ. ಮನೆ ಉಪಯೋಗಕ್ಕಂತಲೇ ಪ್ರತಿಯೊಂದು ಮನೆಯಲ್ಲೂ ಒಂದೆರಡು ಗಿಡ ಮೂರು ಗಿಡ ಬೆಳ್ಕೊಂಡಿರ್ತಾರೆ. ಅದರಲ್ಲಿ ತುಂಬಾ ಅದು ಮೆಣಸು ಬರುತ್ತೆ, ತುಂಬ ಖಾರ ಇರುತ್ತೆ. ಈ ನಾವು ಹಸಿ ಮೆಣಸು ತಗೊಳ್ತೀವಲ್ಲ, ಅದು ತಿಂದರೆ ಸೈಡ್ ಎಫೆಕ್ಟ್ಗಳು ಜಾಸ್ತಿ ಆಗಿರ್ತಾವಲ್ಲ. ಆದರೆ ಈ ಮೆಣಸನ್ನು ತಿನ್ನೋದ್ರಿಂದ ಯಾವುದೇ ಸೈಡ್ ಎಫೆಕ್ಟ್ಗಳಿರೋದಿಲ್ಲ, ಮತ್ತು ತುಂಬ ಅಂದರೆ ತುಂಬ ಖಾರ ಆಗಿರುತ್ತೆ. ಹಾಗೆ ಈ ಮೆಣಸನ್ನು ನಾನು ಊರಿಂದ ತಂದಿರೋದು, ಒಣಗಿಸಿರೋದು, ಒಣಗಿಸ್ಬಿಟ್ಟು ಯೂಸ್ ಮಾಡ್ಕೋಬೋದು ಅದನ್ನು. ಅದಕ್ಕೆ ಒಣಗಿಸ್ಕೊಂಡು ಊರಿಂದ ತಂದಿದ್ದೀನಿ. ಏನಕ್ಕಾದರೆ ಇವಾಗ ಚಟ್ನಿಗೆ, ಈ ಥರ ಗೊಜ್ಜುಗಳಿಗೆ ಎಲ್ಲ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತೇಳಿ ಊರಿಂದ ತಗೊಬಂದಿರೋದು ಇದು. ಹಾಗೆ ಬದನೆಕಾಯಿ ಗೊಜ್ಜು ಮಾಡೋದಕ್ಕೆ ಏನೇನೆಲ್ಲ ಬೇಕಾಗುತ್ತೆ ಅದನ್ನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಬದನೆಕಾಯನ್ನು ಸುಟ್ಕೊಂಡಿದ್ದೀನಿ. ಹಾಗೆ ಒಂದು ಟೊಮೊಟೊ ಕೂಡ ಗ್ಯಾಸಿಂದನೇ ಸುಟ್ಕೊಂಡಿದ್ದೀನಿ. ಹಾಗೆ ಈರುಳ್ಳಿಯನ್ನು ಕೂಡ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಮೆಣಸು ಇದನ್ನು ಕಟ್ ಮಾಡಿ ಇಟ್ಕೊಂಡ್ರು ಚೆನ್ನಾಗಿರುತ್ತೆ, ಚಿಕ್ಕ ಚಿಕ್ಕ ಪೀಸ್ಗಳು ಮಾಡಬೇಕು. ಇಲ್ಲ ಅಂತಂದರೆ ಕುಟಾಣಿ ತಗೊಂಡು ಕುಟ್ಕೊಂಡ್ರು ಕೂಡ ಚೆನ್ನಾಗಿರುತ್ತೆ ಅದು. ಸ್ಮ್ಯಾಶ್ ಆದರೆ ಒಳ್ಳೆ ಫುಲ್ ಖಾರ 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 ಆಗಿರುತ್ತಲ್ಲ, ಅದಕ್ಕೋಸ್ಕರ ಈ ರೆಸಿಪಿ ತುಂಬ ಟೇಸ್ಟಿ ಮತ್ತು ಈಸಿಯಾಗಿರುವಂಥ ರೆಸಿಪಿ. ಹಾಗೆ ರೈಸ್ಗೆ, ಇದು ರೊಟ್ಟಿಗೆ ಎಲ್ಲ ತುಂಬಾ ಚೆನ್ನಾಗಾಗಿರುತ್ತೆ, ಚಪಾತಿ ಕೂಡ ಚೆನ್ನಾಗಾಗಿರುತ್ತೆ. ಇವಾಗ ಒಂದು ಬಟ್ಲಿಗೆ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿ, ಹಾಗೆ ಸಿಪ್ಪೆ ತೆಗೆದಿರುವಂಥ ಟೊಮೊಟೊ ಬೇಯಿಸ್ಕೊಂಡಿದ್ದೆ ಅಲ್ಲ, ಅದರ ಮೇಲ್ಗಡೆ ಬ್ಲ್ಯಾಕ್ ಬ್ಲ್ಯಾಕ್ ಆಗಿತ್ತು, ಅದನ್ನೆಲ್ಲ ತೆಗೆದಿದ್ದೀನಿ. ಹಾಗೆ ಬದನೆಕಾಯಿ ಕೂಡ ಮೇಲ್ಗಡೆ ಎಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಆಗಿರುವಂಥ ಸ್ಕಿನ್ನನ್ನು ನೀಟಾಗಿ ತಕ್ಕೊಳ್ತಾ ಇದ್ದೀನಿ. ತೆಗೆದುಬಿಟ್ಟು ಅದನ್ನು ಇವಾಗ ಬಟ್ಲಿಗೆ ಹಾಕ್ಕೊಂಡು ಸ್ಮ್ಯಾಶ್ ಮಾಡಬೇಕಾಗುತ್ತೆ.
ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟನ್ನು ಉಪ್ಪನ್ನು ಸೇರಿಸ್ಕೊಂಡು ಹಾಗೆ ತೆಂಗಿನ ಎಣ್ಣೆಯನ್ನು ಹಾಕಬೇಕು. ತುಂಬ ಟೇಸ್ಟಾಗಿ ಬರುತ್ತೆ ತೆಂಗಿನೆಣ್ಣೆ ಹಾಕಿದ್ರೆ. ಈ ನಾರ್ಮಲ್ ಆಗಿ ಕುಕ್ಕಿಂಗ್ ಆಯಿಲ್ ಬಳಸಿದ್ರೆ ಅಷ್ಟೊಂದು ಚೆನ್ನಾಗಾಗಲ್ಲ. ತೆಂಗಿನ ಎಣ್ಣೆಯನ್ನು ಅದಕ್ಕೆ ಹಾಕಬೇಕು. ಒಂದು ಸ್ಪೂನನ್ನು ಹಾಕಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಈ ತೆಂಗಿನೆಣ್ಣೆ ಊರಿಂದ ತಂದಿರೋದು. ಅಡುಗೆಗೆ ಮತ್ತು ಈ ಥರ ಎಣ್ಣೆಗೆ ಉಪಯೋಗಿಸ್ಕೊಳ್ಳುವಷ್ಟು ಸಾಕಾಗುವಷ್ಟು ಸಿಗುತ್ತೆ. ಇವಾಗ ಇದನ್ನು ಕೈಲಿಂದಲೇ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಅದರ ಸ್ಪೂನ್ ತೊಗೊಂಡು ಸ್ಮ್ಯಾಶ್ ಮಾಡ್ಕೊಂಡ್ರೆ ಅಷ್ಟೊಂದು ನೀಟಾಗಿ ಸ್ಮ್ಯಾಶ್ ಆಗಲ್ಲ, ಈ ಥರ ಕೈಲೇ ಮಾಡ್ಕೋಬೇಕು. ನಾನು ಸೂಜಿ ಮೆಣಸನ್ನು ಸ್ಮ್ಯಾಶ್ ಮಾಡಿಲ್ಲ, ಹಾಗೇ ಇಡೀ ಇಡಿಯಾಗಿ ಹಾಕಿದ್ದೀನಿ. ಯಾಕಂದರೆ ಮಕ್ಕಳು ತಿಂತಾರಲ್ಲ, ತಿನ್ನುವಾಗ ಸೈಡಿಗೆ ಎತ್ತಿಟ್ಕೊಂಡು ತಿನ್ನಿಸೋದಕ್ಕಾಯಿತು ಅಂತ. ನಾವು ತಿನ್ನುವಾಗ ಬದನೇಕಾಯಿ ಗೊಜ್ಜು ಜೊತೆಗೆ ಮಧ್ಯೆ ಮಧ್ಯೆ ಆ ಥರ ಮೆಣಸಿನ್ಕಾಯಿ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ, ಒಳ್ಳೆ ಖಾರ ಖಾರ ಆಗಿರುತ್ತೆ ಅಂತೇಳಿ ಹಾಗೆ ಇಡೀ ಇಡೀ ಇದನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ಚಪಾತಿ ಕೂಡ ಮಾಡಿದ್ದಿತ್ತು, ಅದನ್ನು ಅದ್ರ ಜೊತೆಗೆ ತಿಂತಾಯಿದ್ರೆ ಸೂಪರಾಗಿತ್ತು ಟೇಸ್ಟು. ಹಾಗೆ ರೈಸ್ ಕೂಡ ಬಿಸಿ ಬಿಸಿಯಾಗಿ ಮಾಡಿದ್ದೆ. ರೈಸ್ ಜೊತೆ ಕೂಡ ತಿಂದರೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಏನೂ ಇಲ್ಲ ಅಂತಂದರೆ ಸಿಂಪಲಾಗಿ ಒಂದು ಸಾಂಬಾರು ಮಾಡಿಕೊಂಡು ರೈಸ್ನ ಹಾಕ್ಕೊಂಡು ತಿಂದರೆ ತುಂಬಾ ಟೇಸ್ಟಾಗಿರುತ್ತೆ. ಇದಕ್ಕಿಂತನೂ ಚೆನ್ನಾಗಿರೋದು ಅಂತಂದರೆ ಅಕ್ಕಿ ರೊಟ್ಟಿಗೆ. ಅಕ್ಕಿ ರೊಟ್ಟಿಗೆ ಮಾತ್ರ ಕಾಂಬಿನೇಷನ್ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಜಾಸ್ತಿಯಾಗಿ ನಾನು ಅಕ್ಕಿ ರೊಟ್ಟಿ ಅಕ್ಕಿ ರೊಟ್ಟಿ ಅಂತಲೇ ಇರ್ತೀನಿ, ಯಾಕಂದರೆ ನಮ್ಮ ಕಡೆ ತಿಂಡಿ ತಿನಿಸುಗಳು ನಮಗೇನೆ ಇಷ್ಟವಾಗಿರುತ್ತಲ್ಲ, ಅದಕ್ಕೋಸ್ಕರ.
ಅಲ್ಲಿಂದ ಅಲ್ಲ, ಈ ಈ ಲೈನಿಂದ ಇದಿಷ್ಟಕ್ಕೆ.
ಇದು.
ಹಾಂ, ಒಳಗಡೆ. ಹಾಂ, ಹ್ಞೂ, ಹ್ಞೂ, ಹರ್ಕೊಂಡು ಹೋಗಿ ಸ್ವಲ್ಪ.
ಶ್ರೇಯುಗೆ ಪೇಂಟಿಂಗ್ ಮತ್ತು ಡ್ರಾಯಿಂಗ್ ಕಾಂಪಿಟೇಷನ್ ಇದೆ ಅಂತೇಳಿ ಪ್ರಾಕ್ಟೀಸ್ ಮಾಡ್ಕೊಳ್ತಾ ಇದ್ದಾನೆ. ಸ್ಕೂಲಲ್ಲಿ ವಾಟ್ಸಪ್ ಮಾಡಿದರು ಈ ಇಮೇಜನ್ನು, ಇದನ್ನು ಇದೇ ಇದಕ್ಕೆ ಪೇಂಟ್ ಮಾಡೋದು ಅಂತೇಳಿ. ನಾನೇನು ಮಾಡಿದೆ ಅಂದರೆ ನಮ್ಮ ಮನೆಯವ್ರಿಗೆ ಸೆಂಡ್ ಮಾಡಿಬಿಟ್ಟು ಅವ್ರ ಹತ್ರ ಪ್ರಿಂಟೌಟ್ ತೆಗೆಸ್ಕೊಬನ್ನಿ ಅಂತ ಹೇಳಿದ್ದೆ. ಅವರು ಪ್ರಿಂಟೌಟ್ ತೊಗೊಬಂದಿದ್ದಾರೆ. ಇವಾಗ ಅದಕ್ಕೆ ಪೇಂಟಿಂಗ್ ಮಾಡಿ ಪ್ರಾಕ್ಟೀಸ್ ಮಾಡ್ಕೊಳ್ತಾ ಇದ್ದಾನೆ. ಹಾಗೆ ಫ್ರೈಡೆ ಫ್ರೈಡೇ ಆ ಥರ ಸ್ಕೂಲಲ್ಲಿ ಈ ಥರ ಆ್ಯಕ್ಟಿವಿಟೀಸು, ಪೇಂಟಿಂಗು, ಡ್ರಾಯಿಂಗು, ಆಮೇಲೆ ಗುರುಪೂರ್ಣಿಮೆಗೆ ಗ್ರೀಟಿಂಗ್ ಕಾರ್ಡ್ ಕೂಡ ಮಾಡೋದಿತ್ತು ಟೀಚರ್ಸ್ಗೆ, ಅದು ಕೂಡ ಅದಕ್ಕೂ ಕೂಡ ಕಾಂಪೀಟ್ ಮಾಡಿದ್ದ, ಚೆನ್ನಾಗಿ ಮಾಡಿದ್ದಾನೆ. ಹಾಗೆ ಇವಾಗ ಡ್ರಾಯಿಂಗ್ ಕೂಡ ಒಂದು ಬೇರೆ ಒಂದು ಶೀಟ್ ಮೇಲೆ ನಾನು ಬಿಡಿಸಿ ತೋರಿಸ್ದೆ, ಅದೇ ಥರ ನೋಡಿಕೊಂಡು ಬಿಡಿಸಿದ್ದಾನೆ. ಚೆನ್ನಾಗಿ ಬಿಡಿಸ್ತಾನೆ ಡ್ರಾಯಿಂಗೆಲ್ಲ. ಅವನಿಗೆ ಮನಸ್ಸು ಕೊಟ್ಟು ಬಿಡಿಸಿದ್ರೆ ಚೆನ್ನಾಗೇ ಬಿಡಿಸ್ತಾನೆ. ಇವಾಗಿನ್ನೂ ಸೆಕೆಂಡ್ ಸ್ಟ್ಯಾಂಡರ್ಡ್ ಅಲ್ವಾ, ಓಕೆ ಚೆನ್ನಾಗಿ ಬಿಡಿಸ್ತಾನೆ ಅಂತ ಅನಿಸ್ತು. ನಮ್ಮ ಮನೆಯವ್ರಿಗೂ ತೋರಿಸ್ದೆ, ಪರವಾಗಿಲ್ಲ ಚೆನ್ನಾಗೇ ಬಿಡಿಸ್ತಾನೆ ಅಂತ ಹೇಳಿದ್ರು. ಅವನು ಈ ಥರ ಡ್ರಾಯಿಂಗ್ ಮಾಡೋದಕ್ಕಿಂತ ಜಾಸ್ತಿಯಾಗಿ ಟ್ರಕ್ಗಳು, ಕಾರ್ಗಳು, ವೆಹಿಕಲ್ಸ್ಗಳು, ಈ ಥರ ಟಾಯ್ಗಳನ್ನು ಜಾಸ್ತಿಯಾಗಿ ಡ್ರಾಯಿಂಗ್ ಮಾಡ್ತಾ ಇರ್ತಾನೆ.
ಇನ್ನು ಇದು ನೋಡಿ, ಟೀಚರ್ಸ್ಗೆ ಗ್ರೀಟಿಂಗ್ ಕಾರ್ಡನ್ನು ಮಾಡೋದಿತ್ತು, ಡೆಕೋರೇಟ್ ಮಾಡೋದು, ಅದು ಡೆಕೋರೇಟ್ ಮಾಡಿದ್ದಾನೆ. ಸ್ಕೂಲಲ್ಲಿ ಶೇರ್ ಮಾಡ್ಕೊಂಡಿದ್ರು, ನಾನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತೆ ಸಿಗೋಣ ಮುಂದಿನ ವ್ಲಾಗಲ್ಲಿ. ಧನ್ಯವಾದ.